ನೋಡ್ಕೊಂಡ್ ನಡಿ.
ಹಾಯ್ ಹೆಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೇಗೆ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೋಡಾದ್ಮೇಲೆ ಕಮೆಂಟ್ ಮಾಡೋದು ಮರಿಬೇಡಿ. ಕಮೆಂಟ್ ಮಾಡೋದ್ಮೇಲೆ ಪಕ್ಕ ಹೈ ಪಾಯಿಂಟ್ಸ್ ಇರುತ್ತೆ, ಹಾಗೆ ಹೈ ಪಾಯಿಂಟ್ಸ್ನ ಕೊಟ್ಬಿಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನನ್ನ ಫ್ರೆಂಡ್ ಬರ್ಡೇ ಆ್ಯಂಡ್ ಕಾರ್ತಿಕ ಮಾಸದ ಕೊನೆ ವಾರದಲ್ಲಿ ನಮ್ಮ ಮಂಡ್ಯ ಕಡೆ ಯಾವ ರೀತಿ ಪೂಜೆ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಸೊ ದಯವಿಟ್ಟು ವೀಡಿಯೋ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಮಂಡ್ಯ ಬೆಳಿಗ್ಗೆನೆ ರಂಗೋಲಿ ಬಿಟ್ಟಿದ್ದಾಯಿತು. ಕಾರ್ತಿಕ ಮಾಸ ಅಂತಂದ್ರೇ ನಮಗೆ ತುಂಬ ಶ್ರೇಷ್ಠ, ಅದರಲ್ಲೂ ಸೋಮವಾರ ಅಂದರೆ ಇನ್ನೂ ಶ್ರೇಷ್ಠ. ಕಾರ್ತಿಕ ಮಾಸದ ಕಡೇ ಸೋಮವಾರ ಇದು, ಕೊನೆಯ ಕಾರ್ತಿಕ ಸೋಮವಾರ. ನಮ್ಮ ಕಡೆ ಉಪವಾಸ ಇದ್ದು ಪೂಜೆ ಪುನಸ್ಕಾರಗಳನ್ನ ಮಾಡ್ತಾರೆ. ಹಾಗೆ ನನ್ನ ಮಗಳು ಆಟ ಸಾಮಾನು ಇಲ್ಲದೆ ಬಕೆಟ್ ಇಟ್ಕೊಂಡು ಆಟ ಆಡ್ತಾ ಇರೋದನ್ನ ನೋಡಿ. ನನ್ನ ಮಗಳು ಬೆಳಗ್ಗೆ ಬೆಳಗ್ಗೆನೆ ಎರಡು ಬಕೆಟ್ ಇಟ್ಕೊಂಡು ಆಟ ಆಡ್ತಾವಳೆ. ಪಾಪ ನನ್ನ ಮಗಳಿಗೆ ನಾವು ಯಾವುದೇ ಹೊಸ ಟಾಯ್ಸ್ ಕೊಡಿಸಿಲ್ಲ, ಅದರಿಂದ ಇದನ್ನು ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ದಯವಿಟ್ಟು ಯಾರೂ ತಪ್ಪಾಗಿ ತಿಳಿಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಮಗನಿಗೆ ತಿಂಡಿ ಗಿಂಡಿ ಎಲ್ಲ ಕೊಟ್ಟು ರೆಡಿ ಮಾಡಿ ಆಚೆ ಕರ್ಕೊಂಡು ಬಂದೆ. ಅವನು ಆಚೆ ಬಂದ ತಕ್ಷಣ ಲಂಚ್ ಬ್ಯಾಗ್ ಇಟ್ಕೊಳ್ಳೇಬೇಕು ಈ ಮೇಡಮ್ಮು, ಇವಳಿಗೆ ಲಂಚ್ ಬ್ಯಾಗ್ ಕೊಡಲೇಬೇಕು. ವ್ಯಾನ್ ಬಂತು, ವ್ಯಾನ್ ಹತ್ಸಿ ಅವನ್ನ ಕಳಿಸಿದ್ದಾಯಿತು. ನಮ್ಮ ಹಳ್ಳಿ ಕಡೆ ಮಾರ್ನಿಂಗ್ ಸೀನ್ಸ್ ಹೀಗೆ ಇರುತ್ತೆ. ಎತ್ತಿನ ಗಾಡಿಗಳು, ಕೋಳಿಗಳು, ಹಸು ಕರುಗಳು ತಿರ್ಗಾ ಆಡ್ತಾ ಇರ್ತವೆ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡ್ತಾಯಿದ್ವಿ. ದೋಸೆಗೆ ಈರುಳ್ಳಿ ಕಟ್ ಮಾಡೋಕೊಂಡು ತಿನ್ನೋಣ ಅಂತ ಹೇಳಿ ನಾನೇ ಕಟ್ ಮಾಡಿದ್ದು. ಈರುಳ್ಳಿ ಕಟ್ ಮಾಡೋದ್ರಲ್ಲಿ ತುಂಬಾ ಸ್ಪೆಷಲಿಸ್ಟ್ ನಾವು. ಸೊ ಇಷ್ಟು ಚೆಂದ ಈರುಳ್ಳಿನ ನಾನೇ ಕಟ್ ಮಾಡಿದ್ದೆ, ಅದಕ್ಕೋಸ್ಕರ ವಿಡಿಯೋ ಮಾಡಿಕೊಂಡೆ. ದಿನದ ಡೇಟ್ ಬಂದು ನವೆಂಬರ್ ಹದಿನೇಳು. ನನ್ನ ಬೆಸ್ಟ್ ಫ್ರೆಂಡ್ ಬರ್ತಡೇ ಇತ್ತು. ಅದಕ್ಕೆ ಬೆಳಗ್ಗೆನೆ ಸ್ನಾನ ಮಾಡಿಕೊಂಡು ಅವಳಿಗೆ ಕೇಕ್ ಕಟ್ ಮಾಡ್ಸೋಕೆ ಹೋಗೋಣ ಅಂತ ಹೇಳಿ ರೆಡಿಯಾದೆ. ಸಂಜೆ ಮೇಲೆ ನನ್ನ ಮಗಂಗೆ ಟೆಸ್ಟ್ ನಡೀತಿತ್ತು, ಹೇಳ್ಕೊಡ್ಬೇಕು, ಹೋಗೋಕ್ಕಾಗಲ್ಲ ಅಂತ ಹೇಳಿ ರೆಡಿಯಾಗಿ ನನ್ನ ತಮ್ಮ, ನನ್ನ ಸಂತು ಅಲ್ಲ, ಇನ್ನೊಬ್ಬ ತಮ್ಮನ ಜೊತೆ ಗಾಡಿ ಹತ್ತಿ ಹೊರಟೇ ಬಿಟ್ಟೆ. ನನ್ನ ಚೋಟಣ ಬಿಟ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡ್ರೆ ಕಳ್ಳಿ ಬಿಡ್ದೇನೆ, ಬೆನ್ನು ಬಿಡದೆ ನನ್ನ ಜೊತೆಗೆ ಬಂದಳು. ಬಂದೆ ನಾನು ಬರೋಷ್ಟೊಳಗೆ ನನ್ನ ಫ್ರೆಂಡ್ ಬಂದಿದ್ಲು. ಅವಳಿಗೊಂದು ಸಿಂಪಲಾಗಿ ಕೇಕ್ ಕಟ್ ಮಾಡಿಸಿ ಅವಳನ್ನ ಮಾತಾಡಿಸಿ, ಅವಳೆಲ್ಲ ಹೊರಗಡೆ ಹೋಗೋದಿತ್ತು ಅಂತ ಹೇಳಿ ಅವಳನ್ನ ಕಳಿಸ್ದೆ. ಕೇಕ್ ಕಟ್ ಮಾಡಿದ್ಮೇಲೆ ಫೋಟೋ ತೊಗೊಳ್ದೇ ಇರ್ತೀವ, ಸುಮ್ಮನೆ ಹೋದ್ರೇ ಫೋಟೋ ತೊಗೊಳ್ತೀವಿ ನಾವು. ಅಂಥದ್ರಲ್ಲಿ ಈ ಮೆಮೊರಿನ ಫೋಟೋ ತೊಗೊಳ್ದೇ ಇರ್ತೀವ. ಇಬ್ಬರು ಫೋಟೋ ತೊಗೊಂಡ್ವಿ, ಖುಷಿ ಆಯಿತು. ನೆಕ್ಸ್ಟ್ ಅವನ ಜೊತೆ ಗಾಡಿ ಹತ್ತಿ ಮನೆ ಕಡೆ ಹೊರಟೆ. ಬರ್ತಾ ಹಂಗೆ ಮಾದಪ್ಪನ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾಯಿದ್ರು. ಹೆಂಗೂ ಬಂದಿದ್ದೀವಲ್ಲ, ಈ ಮಾದಪ್ಪನ ದರ್ಶನ ಪಡೆಯೋಣ ಅಂತ ಹೇಳಿ ಮಾದಪ್ಪನ ದೇವಸ್ಥಾನದೊಳಗೆ ಬಂದು ದರ್ಶನ ಪಡೆದ್ವಿ. ಕಡೆ ಕಾರ್ತಿಕ್ ಸೋಮವಾರದ ದಿನ ಮಾದಪ್ಪನ ದರ್ಶನ ಸಿಕ್ಕಿದ್ದು ತುಂಬಾ ಖುಷಿ ಆಯಿತು. ಈ ದೇವಸ್ಥಾನಕ್ಕೆ ಬಂದು ಇಲ್ಲ ತುಂಬ ದಿನ ಆಗಿತ್ತು. ಇಲ್ಲಿ ಬಂದು ದೇವ್ರ ದರ್ಶನ ಮಾಡಿ ಪ್ರಸಾದ ಕೂಡ ಸಿಕ್ತು. ಪ್ರಸಾದ ಇಸ್ಕೊಂಡು ಮನೆ ಕಡೆ ಬಂದ್ವಿ. ಎಲ್ಲರೂ ಸೇರಿ ನಮ್ಮ ಮಾದಪ್ಪನಿಗೊಂದ್ಸಲಿ ಉಗೆ ಅಂದ್ರಪ್ಪೋ. ನೆಕ್ಸ್ಟ್ ಮನೆಗೆ ಬಂದಮೇಲೆ ನಮ್ಮ ಅಪ್ಪನಿಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾವಳೆ. ನಮ್ಮಪ್ಪ ಯಾವುದೇ ಕಾರಣಕ್ಕೂ ರೇಗೋದಕ್ಕೆ ರೆಡಿ ಇಲ್ಲ ಅವಳಿಗೆ. ನಾವು ಬೇಕಂತ ರೇಗ್ಸೋಕ್ಕಾದರೂ ರೇಗಪ್ಪಾಜಿ ಅಂತ ಅಂದರೆ ನೋವೇ, ಚಾನ್ಸೇ ಇಲ್ಲ ಅಂತಾರೆ ನಮ್ಮಪ್ಪ.
ಇಷ್ಟೊತ್ತು ನೋಡಿದ್ದು ಮಂಡೇ ವಿಡಿಯೋ ಆಗಿತ್ತು. ಇವಾಗ ನೋಡ್ತಿರೋದು ಬಂದು ಟ್ಯೂಸ್ಡೇ ವಿಡಿಯೋ. ಆ್ಯಸ್ ಯೂಶುವಲ್ ನನ್ನ ದಿನ ನನ್ನ ಮಗನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸೋದ್ರ ಮೂಲಕ ಶುರುವಾಯಿತು. ಅವನ್ನ ರೆಡಿ ಮಾಡಿ ದೊಡ್ಡ ಮನುಷ್ಯ ಕೈ ಹಿಡ್ಕೊಂಡು ವ್ಯಾನ್ ಹತ್ಸೋದಕ್ಕೆ ಕರ್ಕೊಂಡು ಬರ್ತಿದ್ದಾಳೆ. ಇಲ್ಲೇನೋ ಬಿದ್ದಿರೋದು ಕೂಡ ನೆನಪಾಯಿತು ಮೇಡಮ್ಮು, ಅದನ್ನ ಎತ್ಕೊಂಡು ಈ ಔಟ್ಫಿಟ್ಟಲ್ಲಿ ಅವನ್ನ ಕೈ ಹಿಡ್ಕೊಂಡು ನಡಿಯೋಕ್ಕೆ ಬರಲ್ವೇನೋ ನಂಗೆ ಕರ್ಕೊಂಡು ಬರ್ತಿದ್ದಾಳೆ. ಈಗ ಲಂಚ್ ಬ್ಯಾಗ್ ಬೇಕೇ ಬೇಕು ಅಂತ ಹಠ ಮಾಡಿ ಇಸ್ಕೋತಾಳೆ. ಈ ಚಳಿಗಾಲದಲ್ಲಿ ಅಚಾನಕ್ಕಾಗಿ ಮಳೆ ಬಂದ್ಬಿಡತ್ತಾ? ಸಿಕ್ಕಾಬಟ್ಟೆ ಚಳಿ ನಡುವೆ ಈ ಮಳೆ ಒಂಥರ ಸೈಕ್ ಮಾಡ್ತಪ್ಪ. ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಯವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಇನ್ನೇನು ತ್ರೀ ಕೆ ರೀಚ್ ಆಗುತ್ತೆ ಸಬ್ಸ್ಕ್ರೈಬರ್ಸ್, ವಾಚ್ ಅವರ್ ಕಂಪ್ಲೀಟ್ ಆಗಿ ಚಾನಲ್ ಕೂಡ ಮಾನಿಟೈಸೇಷನ್ ಆಗಿದೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಮಗನಿಗೆ ನಾಳೆ ಮ್ಯಾಥ್ಸ್ ಟೆಸ್ಟ್ ಇತ್ತು, ಅದಕ್ಕೆ ಪ್ರಿಪೇರ್ ಮಾಡಿದ್ದಾಯಿತು. ಆಮೇಲೆ ಇವತ್ತು ಸಂಜೆ ಮಂಗಳವಾರ ಅಲ್ವಾ ಇವತ್ತು, ನಮ್ಮೂರಲ್ಲಿ ಆಲ್ಮೋಸ್ಟ್ ಎಲ್ಲ ಟೆಂಪಲಲ್ಲೂ ಕಾರ್ತಿಕೆ ಹಸೋದು ಅಂತ ಹೇಳ್ತೀವಿ ನಾವು. ಕಾರ್ತಿಕ ಮಾಸದಲ್ಲಿ ಕೊನೆಯ ಮಂಗಳವಾರ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ಇರುತ್ತೆ. ಇವತ್ತು ನಮ್ಮ ದೊಡ್ಡಮ್ಮವ್ರು ಪೂಜೆ ಇಟ್ಕೊಂಡಿದ್ರು ಅಂತ ಹೇಳಿ ನಾನು ರೆಡಿಯಾದೆ. ಇವತ್ತು ಮಾತ್ರ ಅಲ್ಲ, ವರ್ಷ ವರ್ಷ ನಮ್ಮ ದೊಡ್ಡಮ್ಮವರೇ ಪೂಜೆ ಇಟ್ಕೊಳ್ಳೋದು. ನನ್ನ ಮಗಳು ಅಪರೂಪಕ್ಕೆ ಯಾಕೋ ನಮ್ಮ ಅಪ್ಪನಿಗೆ ಮೂರು ಮೂರು ಸಲ ಕಾಲಕ್ಕೆ ಸಣ್ಣ ಮಾಡ್ಕೊತಾವಳೆ. ನನಗೆ ಬೈಸಕ್ಕೋ ಏನೋ ಗೊತ್ತಿಲ್ಲ. ಬೈಸಕ್ಕೆ ಅಂದರೆ ಈ ಚಿಕ್ಕ ಹುಡುಗಿಗಿರೋ ಬುದ್ಧಿ ನಿನಗಿಲ್ವಲ್ಲ ಅಂತ ಬೈಸ್ಕೊಳ್ಳೋದಕ್ಕೆ ನಾವು ಟೆಂಪಲ್ಗೆ ರೆಡಿಯಾಗಿ ಹೊರಟ್ವಿ. ನಡ್ಕೊಂಡು ಹೋಗ್ತಾ ಇದ್ದೆ. ಅಮ್ಮ ಅಪ್ಪನ ಜೊತೆ ಗಾಡೀಲಿ ಹೋದರು. ನೀವು ಅಪ್ಪ ಅಮ್ಮನ ಬಿಟ್ಬಿಟ್ಟು ಬರ್ತೀನಿ ಬರ್ತಾ ಇರು ಅಂತ ಹೇಳಿದ್ರು. ಅಷ್ಟರಲ್ಲಿ ನಾನು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಡ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ. ಇವತ್ತು ಮಂಗಳವಾರ ಸಂತೆ ಬೇರೆ ಇತ್ತು, ಎಲ್ಲನೂ ವೀಡಿಯೋ ಮಾಡ್ಕೊಳಂಗಾಗುತ್ತೆ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಾನು ಸ್ಟಾರ್ಟಿಂಗಲ್ಲೇ ನಮ್ಮೂರು ಸಂತೆದು ವೀಡಿಯೋ ಮಾಡಿ ಹಾಕಿದ್ದೆ. ಇಷ್ಟೊತ್ತಾದ್ರೂ ಎಷ್ಟು ಜನ ಇದ್ದಾರೆ ನೋಡಿ ಮಂಗಳವಾರದ ಸಂತೆಲಿ. ಈ ರೀತಿ ಹಳ್ಳಿಗಳಲ್ಲಿ ಸಂತೆ ಇರೋದ್ರಿಂದ ನಾನಂತೂ ಎಸ್ಪೆಷಲಿ ನಮ್ಮನೇಲಂತೂ ನಾವೇನು ಮಂಡ್ಯ ಸಿಟಿಗೆ ಹೋಗಿ ತೊಗೊಳ್ಳೋದೇ ಇಲ್ಲ. ಏನೇ ತರಕಾರಿ ಪ್ರತಿಯೊಂದು ಬೇಕಾದ್ರೂ ಇಲ್ಲೇ ತೊಗೊಂಡ್ಬಿಡ್ತೀವಿ. ನಾನು ಹೋಗ್ತಿರೋ ಟೈಮ್ ಬಂದು ಆಲ್ಮೋಸ್ಟ್ ಆರು ಮುಕ್ಕಾಲಾಗಿತ್ತು. ಇನ್ನೂ ಎಷ್ಟು ಜನ ಇದ್ದಾರೆ. ಇಲ್ಲಿ ನೋಡ್ತಿರೋ ಲೈಟಿಂಗ್ಸ್ ಇರೋ ದೇವಸ್ಥಾನ ಬಂದು ಒಳಲು ಗ್ರಾಮದ ಗ್ರಾಮ ದೇವತೆ ದೊಡ್ಡಮ್ಮ ತಾಯಿ. ಅಲ್ಲೂ ಕೂಡ ಕಾರ್ತಿಕೇಸ್ತಾರೆ, ಅದಕ್ಕೆ ಲೈಟಿಂಗ್ಸ್ ಎಲ್ಲ ಬಿಟ್ಟು ರೆಡಿ ಮಾಡಿದ್ದಾರೆ. ಮುಂದೆ ದೀಪ ಎಲ್ಲ ಹಚ್ತಾರೆ. ಅದಕ್ಕೆ ಈ ಸಲ ದೇವಸ್ಥಾನದ ಎದುರುಗಡೆ ಸಂತೆ ಕಟ್ಟೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ, ಅದನ್ನು ಸ್ಕೂಲ್ವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ.
ನಮ್ಮೂರಿನ ಗ್ರಾಮ ಪಂಚಾಯಿತಿಯವ್ರು ತಂದಿದ್ದ ಕೆಲವೊಂದು ಯೋಜನೆಗಳಲ್ಲಿ ನನಗೆ ತುಂಬಾ ಇಷ್ಟ ಆಗಿದ್ದು ಈ ಯೋಜನೆ, ಸಂತೆ ಮಾಡಿದ್ದು. ನಂಗೆ ಸಿಕ್ಕಾಪಟ್ಟೆ ಯೂನಿಕ್ ಅನ್ನಿಸ್ತು. ಆಮೇಲೆ ನಮ್ಮೂರಲ್ಲಿ ಕ್ಲಿಕ್ ಆದಂಗೆ ಬೇರೆ ಎಲ್ಲೂ ಕ್ಲಿಕ್ ಆಗಿದ್ದು ನೋಡಿಲ್ಲ. ಸುತ್ತಮುತ್ತ ಊರವ್ರು ಕೂಡ ಬಂದು ಇಲ್ಲಿ ಎಲ್ಲನೂ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಇದರಿಂದ ರೈತರಿಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ. ಅಪ್ಪ ಬಂದು ಗಾಡೀಲಿ ಕರ್ಕೊಂಡು ಹೋದರು. ಇನ್ನೂ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕಿತ್ತು. ಅಷ್ಟರಲ್ಲಿ ಅಪ್ಪ ಬಂತಲ್ಲ, ಗಾಡಿ ಹತ್ತಿ ನಾನು ದೇವಸ್ಥಾನಕ್ಕೆ ಹೊರಟೆ. ನಾವು ಹೋಗ್ತಿರೋ ದೇವಸ್ಥಾನ ಬಂದು ಮುದ್ದಮ್ಮ ತಾಯಿ ದೇವಸ್ಥಾನ. ಕಾರ್ತಿಕ ಮಾಸದ ಕೊನೆಯ ವಾರದಲ್ಲಿ, ಕಡೆ ಕಾರ್ತಿಕ ಸೋಮವಾರ ಆದ ನೆಕ್ಸ್ಟ್ ಡೇಗೆ ಮಂಗಳವಾರ ನಮ್ಮೂರಿನ ಎಲ್ಲ ದೇವಸ್ಥಾನದಲ್ಲೂ ಆಲ್ಮೋಸ್ಟ್ ಹೆಣ್ಣು ದೇವರುಗಳ ದೇವಸ್ಥಾನದಲ್ಲಿ ಕಾರ್ತಿಕೆ ಪೂಜೆ ನಡೆಯುತ್ತೆ. ಕಾರ್ತಿಕೆ ಹತ್ಸೋದು ಅಂತ ನಾವು ಹೇಳ್ತೀವಿ ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ. ನಾನು ಬಂದಿರೋ ದೇವಸ್ಥಾನ ಬಂದು ಇದು ಮುದ್ದಮ್ಮ ತಾಯಿ ದೇವಸ್ಥಾನ, ನನ್ನ ಅಪ್ಪನ ಮನೆ ದೇವರು. ಈ ದೇವಸ್ಥಾನದಲ್ಲಿ ವರ್ಷ ವರ್ಷ ನಮ್ಮ ದೊಡ್ಡಮ್ಮ ಅವರು ಪೂಜೆ ಮಾಡಿಸ್ತಾರೆ. ಈ ಸಲ ದೊಡ್ಡಮ್ಮನ ಮಕ್ಕಳು ಅಕ್ತಿರ್ ಪೂಜೆ ಇಟ್ಕೊಂಡಿದ್ರು ಅಂತ ಹೇಳಿ ಇನ್ವೈಟ್ ಮಾಡಿದರು. ನಾವು ಬರೋಷ್ಟರೊಳಗೆ ಎಲ್ಲರೂ ಬಂದು ಆಲ್ರೆಡಿ ಪೂಜೆ ಕೂತಿದ್ರು. ನಾವೇ ಸ್ವಲ್ಪ ಲೇಟ್ ಎಂಟ್ರಿ ಅಂತ ಅಂದ್ಕೊಳ್ಳಿ, ಬಟ್ ಇನ್ನೂ ಪೂಜೆ ಅಂತೂ ಆಗಿರಲಿಲ್ಲ. ಪೂಜೆಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರಿ. ಹಿಂಗೆ ಅಕ್ಕನ ಜೊತೆಗೆ ಎಲ್ಲರ ಜೊತೆಗೂ ವೀಡಿಯೋ ಮಾಡಿಕೊಂಡೆ. ಇದು ಬಂದು ಒಬ್ಬಳು ಮಹಾಸಾಧ್ವಿಯ ದೇವಸ್ಥಾನ ಅಂತಲೇ ಹೇಳ್ಬೋದು. ಇದಕ್ಕೆ ಬೇರೆಯೇ ಇತಿಹಾಸ ಇದೆ. ನನಗೆ ಗೊತ್ತು ಕತೆ, ಬಟ್ ಎಲ್ಲಿ ಮಿಸ್ಟೇಕ್ ಆಗಿಬಿಡುತ್ತು ಅಂತ ಹೇಳ್ತಿಲ್ಲ. ಇದು ಮುದ್ದಮ್ಮ ಅನ್ನೋ ಒಬ್ಬರು ತಾಯಿ ಜೀವಂತ ಸಮಾಧಿ ಆಗಿರುವಂಥದ್ದು. ಇದು ಮುದ್ದಮ್ಮ ತಾಯಿಯಾಗಿ ಇಲ್ಲಿ ನಾವು ಪೂಜೆನ ಮಾಡ್ತೀವಿ. ಮಹಾಮಂಗಳಾರತಿ ಆಗೋ ಸಮಯ ಆಯಿತು, ಎಲ್ಲ ಎದ್ದು ನಿಂತಿದ್ರು. ಕಾರ್ತಿಕ ಮಾಸದಲ್ಲಿ ಮುದ್ದಮ್ಮ ತಾಯಿಗೆ ವಿಶೇಷ ಪೂಜೆಗಳು ಪ್ರತಿ ಮಂಗಳವಾರ ನಡೆಯುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಕಾರ್ತಿಕ ಮಾಸದಲ್ಲಿ ಮಾಡೋ ಪೂಜೆಗೆ ಇಲ್ಲಿ ಕೊಡೋ ಪ್ರಸಾದ ಏನಂದರೆ, ಆಲ್ಮೋಸ್ಟ್ ಮಂಡ್ಯ ಸೈಡೆಲ್ಲ ಕಂಪಲ್ಸರಿಯಾಗಿ ಕೊಡೋ ಪ್ರಸಾದ ಬಂದು ಪುರಿ ಮತ್ತು ರಸಾಯನ. ಪುರಿ ಮತ್ತು ರಸಾಯನನ ಎಲ್ಲರೂ ಹಂಚೋದಕ್ಕೆ ಶುರು ಮಾಡಿದ್ರು. ಈ ಕಡೆ ರಸಾಯನ ಕೊಡ್ತಾಯಿದ್ರು. ನಾವು ಪ್ರಸಾದ ಇಸ್ಕೊಂಡ್ವಿ. ದೇವ್ರ ದರ್ಶನ ಫಸ್ಟೇ ಮಾಡಿದ್ದೆ, ಬಟ್ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ, ಅದನ್ನು ಆಮೇಲೆ ಮಾಡಿಕೊಂಡೆ. ಯಾರು ಬೇಕಾದರೂ ಪೂಜೆ ಮಾಡಿಸ್ಬೋದು, ಪ್ರಸಾದ ಹಂಚ್ಬೋದು. ಪೂಜೆ ಮಾಡಿಸಿದ ಮನೆಯವರು, ರಿಲೇಟಿವ್ಸು ಎಲ್ಲರನ್ನೂ ಇನ್ವೈಟ್ ಮಾಡಿರ್ತಾರೆ. ಆಲ್ಮೋಸ್ಟ್ ಇಲ್ಲಿರೋರೆಲ್ಲ ನಮ್ಮ ಬಂಧು ಬಾಂಧವರೇ. ಇದೇ ಮುದ್ದಮ್ಮ ತಾಯಿಯ ಸನ್ನಿಧಿ. ಇವರೇ ಮುದ್ದಮ್ಮ ತಾಯಿ. ಇಲ್ಲಿ ಮುದ್ದಮ್ಮ ತಾಯಿ ಜೀವಂತ ಸಮಾಧಿಯಾಗಿರುವಂಥದ್ದು. ಇಲ್ಲಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟ್ ನಾವು ಇನ್ನೊಂದು ದೇವಸ್ಥಾನ ದೊಡ್ಡಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಪ್ರಸಾದ ಎಲ್ಲ ಇಸ್ಕೊಂಡು ಅಮ್ಮ ಗಾಡೀಲಿ ಹೋದರು, ನಾನು ಮಾತ್ರ ನಡ್ಕೊಂಡೇ ಹೋದೆ. ಏನಕ್ಕಂದರೆ ನಾನು ಕರ್ಕೊಂಡು ಹೋಗೋದಕ್ಕೆ ಯಾರೂ ಇರಲಿಲ್ಲ, ಅಪ್ಪ ಹೊರಟೋಗಿದ್ರು. ಇದೆಲ್ಲ ನಿಮ್ಮ ಕಡೆ ಇದೆಯೋ ಇಲ್ವೋ, ಇದ್ದರೆ ಕಮೆಂಟ್ ಮಾಡಿ ಹೇಗಿರುತ್ತೆ ಅಂತ. ಇದು ಕೂಡ ಮುದ್ದಮ್ಮನ ದೇವಸ್ಥಾನ. ನಮ್ಮೂರಲ್ಲಿ ತುಂಬ ಮುದ್ದಮ್ಮನ ದೇವಸ್ಥಾನಗಳಿವೆ, ಅದಕ್ಕೆ ಬೇರೆಯೇ ಇತಿಹಾಸ ಇದೆ. ಫ್ಯೂಚರಲ್ಲಿ ಅದ್ರ ಬಗ್ಗೆ ತಿಳ್ಕೊಂಡು ವೀಡಿಯೋ ಮಾಡ್ತೀನಿ.
ಇನ್ನೂ ಸಂತೆ ನಡೀತಾನೆ ಇತ್ತು, ಅದನ್ನು ಹಂಗೆ ವೀಡಿಯೋ ಮಾಡಿಕೊಂಡೆ, ಮತ್ತೆ ಕಂಟಿನ್ಯೂ ಇರಲಿ ಅಂತ ಹೇಳಿ ದೇವಸ್ಥಾನದ ಹತ್ರ ಬಂದೆ. ದೀಪ ಹಚ್ಚೋದಕ್ಕೆಲ್ಲ ರೆಡಿ ಮಾಡಿದರು, ಬಟ್ ಪೂಜೆ ಆಗೋದಕ್ಕೆ ಇನ್ನೂ ಸಮಯ ಬೇಕು ಅಂತ ಹೇಳಿದ್ರು ಅಂತ ಹೇಳಿ ಅಲ್ಲಿ ಜಾಸ್ತಿ ಕಾಯಲಿಲ್ಲ. ಈಗ ಮನೆಗೆ ಹೋಗಿ ನನ್ನ ಮಗನಿಗೆ ಇನ್ನು ಸ್ವಲ್ಪ ರಿವಿಷನ್ ಮಾಡಿಸ್ಬಿಟ್ಟು ಆಮೇಲೆ ಬರೋಣ ಅಂತ ಹೇಳಿ ಅಮ್ಮನ ಮನೆ ಕಡೆ ಕರ್ಕೊಂಡು ಬಂದುಬಿಟ್ಟೆ. ಮನೆಗೆ ಬಂದು ಅವನಿಗೆ ಸ್ವಲ್ಪ ರಿವಿಷನ್ ಮಾಡಿಸಿ, ನಾಳಿದ್ದು ಇಂಗ್ಲೀಷ್ ಟೆಸ್ಟ್ ಇತ್ತು, ಅದಕ್ಕೆ ಸ್ವಲ್ಪ ಬರೆದಿಟ್ಟೆ ನಾನೇ ಪ್ರಾಕ್ಟೀಸ್ ಮಾಡೋದಕ್ಕೆ. ಅಮ್ಮ ಮದರ್ ವರ್ಕ್ ಅಂದರೆ ಸುಮ್ಮನೆನಾ? ಅದನ್ನು ಬರೆದಿಟ್ಟ ತಕ್ಷಣ ನೆಕ್ಸ್ಟು ಮತ್ತೆ ದೇವಸ್ಥಾನದ ಹತ್ರ ಹೋಗೋಣ ಅಂತ ಹೇಳಿ ಅಮ್ಮ, ನಾನು, ಪಾಪು ಮತ್ತು ನನ್ನ ಮಗ ದೇವಸ್ಥಾನದ ಹತ್ರ ಬಂದ್ವಿ. ದೀಪ ಹಚ್ಚಿರೋದು ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ. ನನಗಂತೂ ತುಂಬಾ ಖುಷಿ ಆಯಿತು ಇದು ನೋಡಿ.
ಅದಕ್ಕೆ ರೆಡಿ.
ಈ ದೀಪ ನೋಡ್ತಾ ಇದ್ರೆ ಒಂದು ಸಾಂಗ್ ಇದೆಯಲ್ಲ, ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ, ಆ ಸಾಂಗ್ ನೆನಪಾಗ್ತಿದೆ. ನನ್ನ ಸಾಂಗ್ನ ಇಗ್ನೋರ್ ಮಾಡಿ ಲೈನಲ್ಲಿ ಬಂದು ದೇವ್ರ ದರ್ಶನ ಪಡೆದ್ವಿ. ಮೊದಲೇ ಬಂದಿದ್ದರೆ ಇಷ್ಟು ಶಾಂತವಾಗಿ ಪೀಸಾಗಿ ದರ್ಶನ ಮಾಡೋದಕ್ಕಾಗ್ತಿರಲಿಲ್ಲ. ಇವಾಗ ಬಂದು ಪೀಸಾಗಿ ದರ್ಶನ ಸಿಕ್ತು. ತಾಯಿ ದರ್ಶನ ಪಡೆದು ತುಂಬಾ ಖುಷಿ ಆಯಿತು. ಇವಳೇ ನಮ್ಮೂರು ಕಾಯ್ತಾ ಇರೋ ದೊಡ್ಡಮ್ಮ ತಾಯಿ. ದೇವ್ರ ಪ್ರಸಾದ ಕೊಟ್ಟರು. ದೇವ್ರ ಪ್ರಸಾದ ಅಂದರೆ ಮೊದಲೇ ಹೇಳಬೇಕಾ, ತುಂಬಾ ರುಚಿಯಾಗಿರುತ್ತೆ. ಪ್ರಸಾದ ತಿಂದು ಮುಗಿಸ್ದೆ. ಇದಾಗಿತ್ತು ನನ್ನ ಒಂದು ರ್ಯಾಂಡಮ್ ಮಿನಿ ವ್ಲಾಗ್. ನಮ್ಮ ಕಾರ್ತಿಕ ಮಾಸದ ಪೂಜೆ ಹೇಗಿತ್ತು ಕಮೆಂಟ್ ಮಾಡೋದು ಮರಿಬೇಡಿ. ಕಮೆಂಟ್ ಮಾಡಾದ್ಮೇಲೆ ಪಕ್ಕದಲ್ಲಿರೋ ಹೈ ಪಾಯಿಂಟ್ ಕೊಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.